ದೈವ ಬೆಸೆದ ನಂಟು ಮುಂದಿನ ಭಾಗ. ಬೆಂಗಳೂರಿಗೆ ಹೊರಟ ಮಧುಗೆ ಕಾರಿನಲ್ಲಿ FM start ಆಗ್ತಿರುತ್ತೆ. ಆ FMಲ್ಲಿ ಒಂದು ಹಾಡು ಬರ್ತಾ ಇರುತ್ತೆ. ಸಿ ಅಶ್ವಥ್ ಅವರ ಒಂದು ಭಾವಗೀತೆ ಬರ್ತಾ ಇರುತ್ತೆ. ಆ ಗೀತೆನ ಕೇಳ್ತಾ ಮಧುರ ತನ್ನ ಮನಸ್ಸಿನಲ್ಲಿ ಈ ಹಾಡಿನ ಥರನೇ ಇದೆಯಲ್ಲ ನನ್ನ ಜೀವನ ಅಂತ ಅಂದ್ಕೊತಾಳೆ. ಇಷ್ಟು ದಿನ ಅಜ್ಜಿ ಆಸರೆಯಲ್ಲಿ ಬದುಕಿದ್ದೆ, ಮುಂದೆ ದೊಡ್ಡಪ್ಪನ ಆಸರೆಯಲ್ಲಿ ಬದುಕಬೇಕು. ನನ್ನ ಜವಾಬ್ದಾರಿ ಹೊತ್ಕೊಳ್ಬೇಕಾದ ಅಪ್ಪ ಎಲ್ಲಿದ್ದಾರೋ ಏನೋ, ನನಗೆ ಅಂತ ಹೇಳ್ಕೊಳ್ಳೋಕ್ಕೆ ಯಾರೂ ಇಲ್ಲ, ನನ್ನ ಜೀವನ ನಿಂತ ನೀರಾಗಿದೆ ಅಂತ ದುಃಖ ಪಡ್ತಾ ಇರ್ತಾಳೆ. ಆಗ ಅಜ್ಜಿ ಮಾತು ನೆನಪಾಗಿ ಅಜ್ಜಿ ಹೇಳ್ತಿದ್ಲು, ಜೀವನ ಯಾವಾಗಲೂ ಹರಿಯೋ ನದಿಯಂತಿರಬೇಕು, ಎಲ್ಲ ನದಿಗೂ ಒಂದು ಸಮುದ್ರ ಅಂತ ಇದ್ದೇ ಇರುತ್ತೆ. ಹಾಗೆ ನನ್ನ ಜೀವನವನ್ನು ನನ್ನ ಪ್ರೀತಿಸೋರು ಶಾಶ್ವತವಾಗಿ ನನ್ನ ಜವಾಬ್ದಾರಿ ಹೊತ್ಕೊಳ್ಳೋರು ಸಿಗ್ತಾರಾ ಅಂತ ಅಜ್ಜಿ ಹೇಳ್ತಿದ್ಲು. ನಮ್ಮನ್ನು ಯಾರು ಕೈ ಬಿಟ್ಟರೂ ನಾವು ಕಲಿಯೋ ವಿದ್ಯೆ ನಮ್ಮನ್ನು ಕೈ ಬಿಡಿಯಲ್ಲ, ವಿದ್ಯೆನ ಯಾರೂ ಕದಿಯೋಕ್ಕೂ ಆಗಲ್ಲ ಅಂತ ಸಂಪತ್ತೇ ವಿದ್ಯೆ. ಈಗ ನನ್ನ ಜೀವನದ ಪರಮ ಗುರಿ ನಾನು ಚೆನ್ನಾಗಿ ಓದ್ಕೋಬೇಕು, ಒಳ್ಳೆ ಕೆಲಸ ಹಿಡ್ದು ನಾನು ಸ್ವತಂತ್ರಳಾಗಬೇಕು, ಚೆನ್ನಾಗಿ ಬದುಕಬೇಕು, ಇದೇ ನನ್ನ ಗುರಿ ಅಂತ ತನ್ನ ಯೋಚನೆಯಲ್ಲೇ ಮುಳುಗೋಗಿರ್ತಾಳೆ. ಆಗ ಅವಳಿಗೆ ಒಂದು ಕಾರಿನ ಶಬ್ದ ಕೇಳಿಸಿ ಎಚ್ಚೆತ್ತರಗೊಳ್ತಾಳೆ. ಆಗ ಅವಳು ಕಣ್ಣಿಗೆ ಕಂಡಿದ್ದು ಒಂದು ಅದ್ಭುತವಾದ ಲೋಕ. ಯಾಕಂದರೆ ಅವಳು ಹಿಂದೆಂದೂ ಬೆಂಗಳೂರನ್ನ ನೋಡೇ ಇರಲ್ಲ. ಆ ಬೆಂಗಳೂರು ಅವಳ ಕಣ್ಣಲ್ಲಿ ಯಾವ ಥರ ಕಾಣಿಸ್ತಾ ಇರುತ್ತೆ ಅಂದರೆ, ರಸ್ತೆ ತುಂಬೆಲ್ಲ ಕಿಕ್ಕಿರಿದ ವಾಹನಗಳು, ಗಗನದ ಎತ್ತರಕ್ಕೆ ಎದ್ದು ನಿಂತಿರೋ ಕಟ್ಟಡಗಳು, ರಾತ್ರಿಯ ವಿದ್ಯುತ್ ದೀಪಗಳಿಂದ ಬೆಂಗಳೂರಿನ ರಸ್ತೆಗಳು ಜಗಮಗಿಸ್ತಾ ಇರೋದು, ರಸ್ತೆ ತುಂಬೆಲ್ಲ ಜನರು ಓಡಾಟ, ಜನ ತಮ್ಮ ಕೆಲಸ ಮನೆ ಮುಗಿಸಿ ಮನೆಗೆ ಹೋಗೋ ಅವಸರದಲ್ಲಿ ರಸ್ತೆ ದಾಟ್ತಿರೋದು, ದಿನನಿತ್ಯ ಹಸಿರು ಮಧ್ಯೆ ಬದುಕಿಲ್ದವಳಿಗೆ ಬೆಂಗಳೂರು ಒಂದು ಮಾಯಾ ಜಗತ್ತು ಥರನೇ ಕಾಣ್ತು. ಎಲ್ಲರೂ ಹೇಳ್ತಿದ್ರು ಬೆಂಗಳೂರು ಮಾಯಾನಗರಿ, ಹೋಗ್ಬೇಕಾ ಹೊರಗಡೆ ಹೋಗಬೇಕಾದ್ರೆ ಹುಷಾರು ಅಂತ. ಆದರೆ ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಬಟ್ಟೆ ಅಂಗಡಿಗಳಂತೆ, ಚಪ್ಪಲಿ ಅಂಗಡಿ, ಹೋಟೆಲ್ಗಳು, ಜನಜಂಗುಳಿ. ಮೊದಲೆಲ್ಲ ಬೆಂಗಳೂರನ್ನು ಟಿವಿಲಿ ಮಾತ್ರ ನೋಡ್ತಿದ್ದೆ, ಆದರೆ ನಾನು ಟಿವಿಲಿ ನೋಡೋದಕ್ಕಿಂತ ಇದು ತುಂಬ ಅದ್ಭುತವಾಗಿದೆ, ಯಾವ ವಿದೇಶದ ಸಿಟಿಗೂ ಕಮ್ಮಿ ಇಲ್ಲ ಅಂತ ಯೋಚಿಸ್ತಾ ಇರ್ತಾಳೆ. ಆಗ ಅವಳ ದೊಡ್ಡಪ್ಪನ ಧ್ವನಿ, ಏನು ಮಧು, ಏನು ಯೋಚನೆ ಮಾಡ್ತಿದೀಯಾ, ಮನೆ ಬಂತು ಇಳಿಯಮ್ಮ, ಇಲ್ಲಿ ಎಲ್ಲರೂ ನಿನ್ನವರೇ, ನೀನಿಲ್ಲಿ ಏನೂ ಭಯ ಪಡಬೇಡ ಅಂತ ಹೇಳ್ಬಿಟ್ಟು ಡ್ರೈವರ್ ಲಗೇಜ್ ಎತ್ಕೊಂಡು ಬಾಪ್ಪ ಮಧುದು, ಬಾಮ್ಮ ಒಳಗಡೆ ಅಂತ ಕರ್ಕೊಂಡು ಹೋಗ್ತಾರೆ. ಮನೆ ನೋಡ್ತಾ ಭಯದಲ್ಲೇ ನಿಂತಿದ್ದ ಮಧುನ ನೋಡಿ ಅವ್ರ ದೊಡ್ಡಮ್ಮ, ಮಧು ಅಲ್ಲೇ ಯಾಕೆ ನಿಂತ್ಕೊಂಡು ಏನು ಯೋಚನೆ ಮಾಡ್ತಿದ್ಯಾ, ಬಾಮ್ಮ ಒಳಗಡೆ, ನಾನು ನಿನ್ನ ದೊಡ್ಡಮ್ಮ ಅಂತ ಅವಳ ಕೈ ಹಿಡ್ದು ಕರ್ಕೊಂಡು ಒಳಗೆ ಕರ್ಕೊಂಡು ಹೋಗ್ತಾರೆ.
ಸಂಕೋಚದಿಂದನೇ ಮನೆ ಒಳಗಡೆ ಬಂದು ಮನೆನೆಲ್ಲ ಸುತ್ತು ಒಮ್ಮೆ ನೋಡ್ತಾಳೆ. ಇಂಥ ಮನೇನ ನಾನು ಫಿಲಮಲ್ಲಿ ಮಾತ್ರ ನೋಡ್ತಿದ್ದೆ, ಈಗ ನಾನು ಇದೇ ಮನೇಲಿ ಇರ್ತೀನ ಅಂತ ಅವಳು ಯೋಚನೆ ಮಾಡ್ತಾ ಇರಬೇಕಾದ್ರೆ ಅವಳು ದೊಡ್ಡಪ್ಪ, ನೋಡಮ್ಮ ಮಧು, ಇವರು ನಿನ್ನ ದೊಡ್ಡಮ್ಮ ಸರಿತಾ, ಇವನು ನಿನ್ನ ಅಣ್ಣ ಕಾರ್ತಿಕ, ಅವಳು ನಿನ್ನ ತಂಗಿ ಅಂಕಿತಾ ಎಂದು ಮನೆಯವ್ರನ್ನೆಲ್ಲ ಪರಿಚಯ ಮಾಡಿಕೊಡ್ತಾರೆ. ಅಂಕಿತಾ, ಮಧುನ ನಿನ್ನ ರೂಮ್ ಕರ್ಕೊಂಡೋಗು ಅಂತ ಹೇಳ್ತಾರೆ ವೀರಭದ್ರ. ಆಕೆ ಅಂಕಿತಾ ಮಧು ಕೈ ಹಿಡ್ಕೊಂಡು ಅವಳ ರೂಮ್ಗೆ ಕರ್ಕೊಂಡು ಹೋಗ್ತಾಳೆ. ಹೋಗು ಮಧು, ಬೇಗ ಫ್ರೆಶ್ ಆಗಿ ಬಾ ಅಂತ ಹೇಳಿ ಕಳಿಸ್ತಾಳೆ. ಬೇಗ ಬಾ, ಊಟಕ್ಕೆ ಹೋಗೋಣ ಅಂತ ಹೇಳ್ತಾಳೆ. ಮಧು ಫ್ರೆಶ್ ಆಗಿ ಬಂದು ಆ ರೂಮನ್ನೆಲ್ಲ ಒಂದ್ಸಲ ನೋಡ್ತಾ ಇರ್ತಾಳೆ. ಹಿಂದೆಂದೂ ನೋಡೇ ಇರಲ್ಲ ಅವಳು ಅಂಥ ರೂಮ್ನ. ಯಾಕಂದರೆ ಆ ರೂಮಲ್ಲಿ ಮೆತ್ತನೆ ಹಾಸಿಗೆ, ಮಂಚ, ಕಬೋರ್ಡು, AC, fan ಎಲ್ಲ ವ್ಯವಸ್ಥೆ ಇರೋವಂಥ ಒಂದು ಐಷಾರಾಮಿ ರೂಮ್ ಆಗಿತ್ತು. ಮಧುಗೆ ಅದು ರೂಮ್ ನೋಡಿ ಆಶ್ಚರ್ಯದಿಂದನೇ ನೋಡ್ತಾ ಇದ್ದಾಗ ಅಂಕಿತಾ ಬಂದ್ಬಿಟ್ಟು, ಬಾ ಮಧು ಊಟಕ್ಕೆ ಹೋಗೋಣ ಅಂತ ಕೈ ಹಿಡ್ದು ಕರ್ಕೊಂಡೋಗಿ ಡೈನಿಂಗ್ ಟೇಬಲ್ ಹತ್ರ ಕೂರಿಸ್ತಾಳೆ. ಆಗ ಮಧು ಸಂಕೋಚ ಪಟ್ಕೋತಾ ಇರೋದನ್ನ ನೋಡಿ ಅವಳ ದೊಡ್ಡಮ್ಮ ಸರಿತಾ, ನೋಡು ಮಧು, ಏನೂ ಸಂಕೋಚ ಪಟ್ಕೋಬೇಡ, ನಾನು ನಿನ್ನ ಅಮ್ಮ ಇದ್ದ ಹಾಗೆ, ಸಂಕೋಚ ಪಡೆದರೆ ಊಟ ಮಾಡು, ಊಟ ಮಾಡಿ ಹೋಗಿ ಮಲ್ಕೋ ಅಂತ ಹೇಳ್ತಾರೆ. ಆಗ ಅಲ್ಲೇ ಇದ್ದ ಕಾರ್ತಿಕ, ಹೌದು ಮಧು, ಏನು ಸಂಕೋಚ ಪಟ್ಕೋಬೇಡ, ನಾನು ನಿನ್ನ ಅಣ್ಣ ಇದ್ದಂಗೆ ಅಂತ ಹೇಳ್ತಾನೆ. ಆಗ ಅಂಕಿತನೂ ಅವಳ ಭುಜದ ಮೇಲೆ ಕೈ ಹಾಕ್ತಾ ಹೌದು ಮಧು ಅಂತ ಹೇಳ್ತಾಳೆ. ಇದನ್ನೆಲ್ಲ ನೋಡಿದ ವೀರಭದ್ರನಿಗೆ ಒಂಥರ ಮನಸ್ಸು ನಿರಾಳ ಆಗ್ತಾ ಇರುತ್ತೆ. ಯಾಕಂದರೆ ಮಧುನ ಕರ್ಕೊಂಬಂದಾಗ ಅವನ ಮಕ್ಕಳು ಯಾವ ಥರ ವರ್ತಿಸ್ತಾರೆ ಅನ್ನೋ ಒಂದು ಭಯ ವೀರಭದ್ರನ ಮನಸ್ಸಲ್ಲಿರುತ್ತೆ. ಇವ್ರ ವರ್ತನೆ ಕಂಡು ವೀರಭದ್ರನ ಮನಸ್ಸು ನಿರಾಳ ಆಗುತ್ತೆ. ಮುಂದಿನ ಕತೆ ನಾಳೆಗೆ.